ಭಾರತದ ನಕ್ಷೆಗೆ ನೆರವಾಗಿದ್ದ ಕಟ್ಟಡ ಅತಿಕ್ರಮಣ ಮಾಡಲಾಗಿದೆ. ಉದ್ಯಮಿಯಿಂದ ಆದಂತಹ ಕೃತ್ಯನ ಇದು. ಎಸ್, GTS ಕಟ್ಟಡ ಅತಿಕ್ರಮಣ ಆಗಿದೆ. ಉದ್ಯಮಿಯಿಂದ ಕಟ್ಟಡ ಅತಿಕ್ರಮಣ. ಅತಿಕ್ರಮಣವಾದರೂ ಸರ್ಕಾರ ಮಾತ್ರ ನಿರ್ಲಕ್ಷ್ಯ ವಹಿಸಿದೆ. ಗ್ರೇಟ್ ಟ್ರಿಗ್ನೋಮೀಟರ್ ಸರ್ವೆ ಕಟ್ಟಡ ಒತ್ತುವರಿ. GTS ಕಟ್ಟಡ ಜಾಗ ಒತ್ತುವರಿ ಮಾಡಿ ನೆಲಸಮಗೊಳಿಸಲಾಗಿದೆ. ನೆಲಸಮ ಆಗಿ ಪಾಳು ಬಿದ್ದಿದೆ. ಆದರೂ ಕೂಡ ಹೇಳೋರಿಲ್ಲ, ಕೇಳೋರಿಲ್ಲ. ನಿರ್ಲಕ್ಷ್ಯ ವಹಿಸಿರೋದು ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. GTS ಕಟ್ಟಡ ಸಂರಕ್ಷಣೆಗೆ ಹೈಕೋರ್ಟ್ಗೆ PIL ಅನ್ನ ಸಲ್ಲಿಸಲಾಗಿದೆ. ಅಮಿತಾ ಪಟೇಲ್ PIL ಅನ್ನ ಸಲ್ಲಿಸಿದ್ದಾರೆ. ಪುರಾತತ್ವ ಇಲಾಖೆ ಸರ್ಕಾರಕ್ಕೆ ಕೋರ್ಟ್ ನೋಟಿಸ್ ಕೊಟ್ಟಿದೆ. ಗ್ರೇಟ್ ಟ್ರಿಗ್ನೋಮೀಟರ್ ಕಟ್ಟಡ ಮರುಸ್ಥಾಪಿಸಿ ಸಂರಕ್ಷಣೆ ಮಾಡಬೇಕು ಅಂತ ಕೋರ್ಟ್ ಈಗ ಸೂಚನೆಯನ್ನ ಕೊಟ್ಟಿದೆ. ಭಾರತದ ನಕ್ಷೆಗಾಗಿ ಬೆಂಗಳೂರಿನಲ್ಲಿ 4 GTS point ಯಾವ ರೀತಿ ಅತಿಕ್ರಮಣ ಆಗಿದೆ ಅನ್ನೋದು ಎಲ್ಲವೂ ಕೂಡ ಈಗ ಗೊತ್ತಾಗಿದೆ. ಆಕೆ ಸಲ್ಲಿಸಿದಂತಹ PIL ಈಗ ಕೋರ್ಟ್ ಕೂಡ ಸೂಚನೆಯನ್ನ ಕೊಟ್ಟಿದೆ.
ಭಾಳ ಸಂತೋಷದ ವಿಚಾರ ಅದು. ನಾನು ಮೊತ್ತ ಮೊದಲನೇದಾಗಿ ವಿಡಿಯೋ ಅಂತ ಮಾಡ್ದೋ ಅದು ನಾನೇ ಮೊದಲನೇದಾಗಿ ಈ ಏನು the great trigonometrical survey ಅದು ನನಗೆ ತೋರಿಸಿದವರು ನನ್ನ ಸೋದರಾದಂಥ ಹಿರಿಯರಾದಂಥ ನನ್ನ ಸ್ನೇಹಿತರಾದಂಥ PL Uday Kumar, mythic ಸೊಸೈಟಿಯವರು. ಅವರು ನನ್ನ ಮೊದಲು ಕರ್ಕೊಂಡೋಗಿ ಇದನ್ನು ತೋರಿಸಿದ್ದು. ಬಟ್ ನಾನು ವೀಡಿಯೋ ಮಾಡಿದ್ದು ಆಮೇಲೆ ಮಾಡಿ ಅದನ್ನು ವೀಡಿಯೋ ಎಲ್ಲ ಮಾಡಿದ್ಮೇಲೆ ಆಮೇಲೆ ಒಬ್ಬರು ನಮ್ಮ ಭರವಸೆ ಅಂತ ಒಂದು ಟೀಮ್ ಬಂದದನ್ನು ಕ್ಲೀನೆಲ್ಲ ಮಾಡಿ, ಮೊದಲು ಅದು BBMP ಅವರು ಕಸದ ತೊಟ್ಟಿ ಮಾಡಿಬಿಟ್ಟಿದ್ರು. ಅದನ್ನೆಲ್ಲ ಕ್ಲೀನ್ ಮಾಡಿ ಭರವಸೆ ಅನ್ನೋ ಟೀಮ್ನವರು ಅದ್ರ ಮೇಲೆಲ್ಲ ಪೇಂಟ್ ಮಾಡಿದರು. ಆಮೇಲೆ ಇಂಟ್ಯಾಕ್ ಅವ್ರು ಬಂದರು, ಅದನ್ನು ಇಂಟ್ಯಾಕ್ ಅವ್ರು ಮತ್ತಷ್ಟು ಒಂಚೂರು ಅಭಿವೃದ್ಧಿ ಮಾಡಿ ಅಲ್ಲಿ ಅಲ್ಲಲ್ಲಿ ಬೋರ್ಡೆಲ್ಲ ಹಾಕಿ ಎಲ್ಲರನ್ನೂ ನಾನು ಒಂದು 200 ಬ್ಯಾಚ್ ಕರ್ಕೊಂಡೋಗಿ ತೋರಿಸಿದ್ದೆ ಅದನ್ನ. ಇದು the great trigonometrical survey, the Bangalore base line, Hennur Bagalur ರಸ್ತೆಯಿಂದ ರಮಣಶ್ರೀ ಪಾರ್ಕ್ ಒಳಗಡೆ ಹೊರಗಡೆ ಅಲ್ಲಿಂದ ಅಲ್ಲಿವರೆಗೆ 7.9 ಮೈಲ್ಸ್, 7.9 ಮೈಲ್ಸ್ ಒಂದು.
ಇದು Asianet news network ಪ್ರಸ್ತುತಿ.